ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಂಆರ್ಎಸ್ ನ್ಯೂಸ್ನಲ್ಲಿ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಶಿವರಾತ್ರಿ ಮಹೋತ್ಸವ ಸದ್ಗುರು ಸಿದ್ದಾರೂಢರ ಹಾಗೂ ಸದ್ಗುರು ಶ್ರೀ ಗುರುನಾಥರೂಢರ ಜಾತ್ರಾ ಕೈಲಾಸ ಮಂಟಪ ಶತಮಾನೋತ್ಸವ ಹಾಗೂ ಸುಂದರ ಅಲಂಕಾರಿಕ ರಥೋತ್ಸವ ಈ ವರ್ಷ ವಿಶೇಷವಾಗಿ ಲಕ್ಷಾಂತರ ಭಕ್ತಾದಿಗಳ ಮಧ್ಯೆ ವಿಜೃಂಭಣೆಯಿಂದ ನಡೆಯಿತು. ಬೆಳಗ್ಗೆಯಿಂದ ಪೂಜೆ, ಶಾಸ್ತ್ರ, ಮಹಾಪ್ರಸಾದದೊಂದಿಗೆ ಉಭಯ ಸದ್ಗುರುಗಳ ಅಲಂಕೃತ ಪಾಲಕಿ ನಗರದಲ್ಲಿ ಸಂಚಾರ ಹೊರಟಿತು. ಹೌದು ವೀಕ್ಷಕರೇ, ಸಂಜೆ ಸರಿಯಾದ ಸಮಯಕ್ಕೆ ಮರಳಿ ಲಕ್ಷಾಂತರ ಭಕ್ತಾದಿಗಳ ಮಧ್ಯೆ ಈ ಮಠಕ್ಕೆ ಆಗಮಿಸಿತು. ಪೂಜೆಯೊಂದಿಗೆ ರಥೋತ್ಸವ ಅದ್ದೂರಿಯಾಗಿ ಪ್ರಾರಂಭವಾಯಿತು. ರಥೋತ್ಸವದಲ್ಲಿ ವಾದ್ಯಮೇಳಗಳು, ಹೆಜ್ಜೆ ಕುಣಿತ, ಜಗ್ಗಲಗಿ, ಡೊಳ್ಳು ಸೇರಿದಂತೆ ಅನೇಕ ಜಾನಪದ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳು ರಥೋತ್ಸವಕ್ಕೆ ಮೆರುಗು ನೀಡಿದವು. ಭಕ್ತಾದಿಗಳು ಹರ ಹರ ಮಹಾದೇವ್, ಓಂ ನಮಃ ಶಿವಾಯ ಮಂತ್ರಗಳ ಜಯಘೋಷವನ್ನು ಹಾಕಿ ಕುಣಿದು ಕುಪ್ಪಳಿಸಿದರು. ಶ್ರೀ ಮಠದ ಪ್ರಸಾದ ನಿಲಯದಲ್ಲಿ ಲಕ್ಷಾಂತರ ಭಕ್ತಾದಿಗಳು ಗೋಧಿ ಹುಗ್ಗಿ, ಪಲ್ಯ, ಅನ್ನ, ಸಾಂಬಾರ್ ಪ್ರಸಾದ ವಿತರಿಸಲಾಯಿತು. ವಿಶೇಷವಾಗಿ ಅಲ್ಲಲ್ಲಿ ಭಕ್ತಾದಿಗಳಿಗೆ ಭಕ್ತಾದಿಗಳು ಅನ್ನ ಪ್ರಸಾದ, ಹಣ್ಣು ಹಂಪಲ, ತಂಪು ಪಾನೀಯಗಳು ಕೊಟ್ಟು ಪರಸ್ಪರ ಎಲ್ಲರೂ ಸೇರಿ ಅದ್ದೂರಿಯಾಗಿ ಜಾತ್ರೆ ಮಾಡಿದರು. ಈ ಯಶಸ್ವಿ ಜಾತ್ರಾ ಮಹೋತ್ಸವಕ್ಕೆ ತನು ಮನ ಧನ ಸಮಯ ಕೊಟ್ಟು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸೇವೆ ಸಲ್ಲಿಸಿದ ಸಕಲ ಭಕ್ತಾದಿಗಳಿಗೆ ಹಾಗೂ ಪರಸ್ಥಳದ ಭಕ್ತಾದಿಗಳಿಗೆ ಉಭಯ ಸದ್ಗುರುಗಳು ಆಶೀರ್ವಾದ ಸಲಾ ಸದಾಕಾಲವಿರಲಿ ಎಂದು ನಾವೆಲ್ಲ ಹಾರೈಸೋಣ. MRS News, Hubballi.
ಇರ್ತಕ್ಕಂಥ ಉಪ್ಪಾರಟ್ಟಿ ಸಿದ್ದಾರೂಢ ಮಠದ ಪೀಠಾಧ್ಯಕ್ಷರು, ಯುವ ಯತಿಗಳು, ವಿಮಲ ಮತಿಗಳು ಆಗಿರ್ತಕ್ಕಂಥ ಸಂಸ್ಕೃತ ವಿದ್ವಾಂಸರಾದ ವೇದಾಂತ ವಿದ್ವಾನ್ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ನಾಗೇಶ್ವರ ಶ್ರೀಗಳವರಿಗೂ ಕೂಡ ಅನಂತ ವಂದನೆಗಳನ್ನು ಸಮರ್ಪಿಸಿ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ. ಅದರಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರು, ಆರೂಢ ಪರಂಪರೆಯ ಹಿರಿಯ ಪೂಜ್ಯರಾಗಿರ್ತಕ್ಕಂಥ ಅತ್ಯಂತ ಸರಳರು, ಸಾತ್ವಿಕರು, ಶಾಂತ ಸ್ವರೂಪರು ಆದ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸುಬ್ರಹ್ಮಣ್ಯಪ್ಪಗಳವರ ಶ್ರೀಚರಣಗಳಲ್ಲಿಯೂ ಕೂಡ ಅನಂತ ಪ್ರಣಾಮಗಳನ್ನು.
ಶಿವಾಯ ನಮಃ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶಿವಾಯ ನಮಃ ಶಿವಾಯ ನಮಃ
ಶಿವಾಯ ನಮಃ.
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 ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಶಿವಾಯ ಮಾಡಿ ಭಕ್ತಾದಿಗಳೆಲ್ಲರೂ ಶಿವಾಯ ಮಾಡಿ ಪಾಲ್ತಿ ಹೊಸ ಹೊಸ ಬರತೈತಿ.
ಶಿವಾಯ ನಮಃ. ಶಿವಾಯ ನಮಃ.